ಸಂಯಮ ಟ್ರಸ್ಟ್ ಸಮೂಹ ಸಂಸ್ಥೆಗಳು ಇವತ್ತು 22ನೆಯ ವರ್ಷದ ಸಂಸ್ಥಾಪಕ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ವಿಶೇಷ ಏನಂದರೆ, ಇವತ್ತು ಗುರು ಪೂರ್ಣಿಮೆ. ಈ ಗುರುಪೂರ್ಣಿಮೆಯ ದಿನ ನಮ್ಮ ಈ ಸಂಯಮ ಸಂಸ್ಥೆ 22 ವಸಂತಗಳನ್ನು ಕಂಡು ಇವತ್ತು ಅದರ ಹಬ್ಬವನ್ನು ಆಚರಣೆ ಮಾಡಿಕೊಳ್ತಾ ಇದೆ. ಸಮಸ್ತ ನಾಗರಿಕ ಬಂಧುಗಳ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಕಳೆದ 22 ವರ್ಷಗಳಿಂದ ಸಂಯಮ ಸಂಸ್ಥೆ ವಿವಿಧ ಸಂಘ ಸಂಸ್ಥೆಗಳು, ವಿವಿಧ ಸರ್ಕಾರೇತರ ಸರ್ಕಾರಿ ಸಂಸ್ಥೆಗಳ ಜೊತೆಯಲ್ಲಿ, ಸರ್ಕಾರದ ಜೊತೆ ಕೈಗೂಡಿ ಈ ಯೋಗ ಮತ್ತು ಆರೋಗ್ಯವನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ತನ್ನದೇ ಆದ ಒಂದು ಕಾರ್ಯಕ್ರಮಗಳನ್ನು ವಿಶಿಷ್ಟವಾದ ರೀತಿಯಲ್ಲಿ ಸಾರ್ವಜನಿಕರಿಗೆ ತಲುಪಿಸ್ತಾ ಇರ್ತಕ್ಕಂಥದ್ದು ನಮ್ಮ ಸಂಯಮ ಸಂಸ್ಥೆಯ ಒಂದು ಹೆಮ್ಮೆಯ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಈ ಆರೋಗ್ಯ ಅನ್ನೋದು ಎಲ್ರಿಗೂ ಇರ್ತಕ್ಕಂಥದ್ದು, ಅವಶ್ಯಕವಾಗಿರ್ತಕ್ಕಂಥದ್ದು. ತಮಗೆಲ್ಲ ಗೊತ್ತಿದ್ದಾಗೆ ಎಲ್ರಿಗೂ ಆರೋಗ್ಯ ಅತಿ ಅವಶ್ಯಕ ಇದೆ. ಈ ಆರೋಗ್ಯ ಅಂತಕ್ಕಂಥದ್ದು ಅನೇಕ ವಿವಿಧ ರೀತಿಯ ಒಂದು ಸ್ತರಗಳಲ್ಲಿ, ಒಂದು ಮಾರ್ಗದ ರೂಪದಲ್ಲಿ ನಾವು ಪಡಿಬೋದು. ಆದರೆ ಯೋಗದ ಮೂಲಕ ನಾವು ಆರೋಗ್ಯವನ್ನು ಎಲ್ಲರಿಗೂ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಸಂಸ್ಥೆ ಪ್ರಾರಂಭ ಆಗಿ 22 ವರ್ಷಗಳಾಯಿತು. ಅದರ ಅಂಗಸಂಸ್ಥೆಗಳಾಗಿ ಇವತ್ತು ಸಂಯಮ ಆರೋಗ್ಯಧಾಮ, ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯ ಮೂಲಕ ಸಾರ್ವಜನಿಕರಿಗೆ ಆಯುಷ್ ವಿಭಾಗದ ಒಂದು ಈ ಏನು ನಾವು ಹೇಳ್ತೀವಿ ಆಯುರ್ವೇದ ಪಂಚಕರ್ಮವನ್ನು ಉಣಬಡಿಸ್ತಾ ಇದೆ ಮತ್ತು ಅದರ ಒಂದು ದಿನಚರ್ಯ, ಋತುಚರ್ಯ ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಲುಪಿಸಿ ಜನಗಳಿಗೆ ಒಂದು ಆರೋಗ್ಯವನ್ನು ರಕ್ಷಣೆ ಮಾಡೋದ್ರಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದ ಕಾರ್ಯರೂಪಣೆಯ ಜೊತೆಯಲ್ಲಿ ಅದು ನಡೀತಾ ಇದೆ. ಅದರ ಜೊತೆಯಲ್ಲಿ ಯುವಕರಿಗೆ ಯೋಗದ ಜೊತೆಯಲ್ಲಿ ಅವರ ದೇಹದ ದಾರ್ಢ್ಯತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಒಂದು ಸಂಯಮ ಫಿಟ್ನೆಸ್ ಅಂತಕ್ಕಂಥ ಒಂದು ಅಂಗ ಸಂಸ್ಥೆಯನ್ನು ಕೂಡ ಮಾಡಿ ಅನೇಕ ಯುವಕ ಯುವತಿಯರು ಕೂಡ ತಮ್ಮ ಈ ಒಂದು ಇಳಿ ವಯಸ್ಸಿನಲ್ಲಿ, ಯುವಕ ವಯಸ್ಸಿನಲ್ಲಿ ಯೋಗದ ಮಾರ್ಗಕ್ಕೆ ಬರೋದಕ್ಕೆ ಮುನ್ನ ತಮ್ಮ ದೇಹವನ್ನು ಚೆನ್ನಾಗಿ ಇಟ್ಕೋಬೇಕು ಅಂತ ಅದನ್ನು ಕೂಡ ಪ್ರಾರಂಭ ಮಾಡಿ ಅದು ನಡೀತಾ ಇದೆ. ಸಂಯಮ ಆರೋಗ್ಯಧಾಮ, ಸಂಯಮ ಒಂದು ಫಿಟ್ನೆಸ್ ಅಂತ ಏನು ಹೇಳ್ತೀವಿ, ಅದ್ರ ಜೊತೆಯಲ್ಲಿ ಯೋಗವನ್ನು ಮನೆ ಮನೆಗೂ ತಲುಪಿಸೋದಕ್ಕೆ ಆಯುಷ್ ವಿಭಾಗದ ಎಲ್ಲ ಅಂಗಸಂಸ್ಥೆಗಳು ಆಯುರ್ವೇದ, ಯೋಗ, ನ್ಯಾಚುರೋಪತಿ ಮತ್ತು ಹೋಮಿಯೋಪತಿ ಎಲ್ಲವನ್ನೂ ಕೂಡ ಒಂದು ಜನಗಳಿಗೆ, ಸಾರ್ವಜನಿಕರಿಗೆ ಅದರ ಮೂಲಕ ಆರೋಗ್ಯವನ್ನು ರಕ್ಷಣೆ ಮಾಡೋದಕ್ಕೆ ಈ ಸಂಸ್ಥೆ ಇವತ್ತು ಗುರುಪೂರ್ಣಿಮೆಯ ದಿನ ಒಂದು ಎಲ್ಲರ ಒಂದು ಸಾರ್ವಜನಿಕರ ಒಟ್ಟಾಗಿ ಮತ್ತು ಸಂಯಮ ಯೋಗ ಬಂಧುಗಳಿಗೆ ಈ ಗುರುಪೂರ್ಣಿಮೆಯ ಮಹತ್ವವನ್ನು ತಿಳಿಸೋದಕ್ಕೋಸ್ಕರ ಇವತ್ತು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದೇ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರಿಗೆ ಯೋಗದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀವಿ. ಅದು ಗುರುಪೂರ್ಣಿಮೆಯ ವಿಶೇಷ ಏನಪ್ಪ ಅಂತ ಅಂದರೆ, ಗುರು ಅಂದಾಗೆ ನಾವೆಲ್ಲರೂ ಅದರ ಅರಿವು ಏನು ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ನಮಗೆಲ್ಲ ಗೊತ್ತಿದೆ, ಯೋಗ ಅಂದರೆ ಬೇರೆ ಬೇರೆ ರೀತಿಯಾದ ವ್ಯಾಖ್ಯಾನವನ್ನೇ ನಾವು ನೀಡ್ತೇವೆ. ಆದರೆ ಯೋಗ ಅಂತಂದರೆ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಅನುಭವದಲ್ಲಿ ಯೋಗ ಅಂದರೆ ಏನೂ ಇಲ್ಲ ಅಂತ, ಅಂದರೆ ಶೂನ್ಯ ಅಂತ. ಅಂದರೆ ನಾವೆಲ್ಲರೂ ಒಂದು ಸಾಧನೆಗೆ ಒಂದು ಯೂನಿಯನ್ ಅಥವಾ ಒಂದುಗೂಡುವಿಕೆ, ಪ್ರಕೃತಿಯಿಂದ ಪ್ರಕೃತಿಯ ಜೊತೆಯಲ್ಲಿ ನಾವು ನಮ್ಮ ಜೀವಾತ್ಮವನ್ನು ಈ ಪರಮಾತ್ಮನಲ್ಲಿ ಒಂದುಗೂಡಿಸ್ತಕ್ಕಂಥ ವ್ಯಾಖ್ಯಾನಗಳು ಇದ್ದರೂ ಕೂಡ ಈ ಯೋಗದ ಮಾರ್ಗದಲ್ಲಿ ನಾವು ನಡಿಬೇಕು ಅಂದಾಗ ಈ ಎಲ್ಲ ಹಂತಗಳು, ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವುಗಳನ್ನೆಲ್ಲ ನಾವು ಅಳವಡಿಸ್ಕೋಬೇಕಾಗತ್ತೆ. ಅಂತಿಮ ಹಂತದಲ್ಲಿ ಆ ಗುರು ಎಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೊ ನಮ್ಮ ಗುರು ಅಂತಂದರೆ ಪ್ರಕೃತಿನೇ. ಸೊ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮರ ಗಿಡ ಇರ್ಬೋದು, ಪಂಚಭೂತಗಳಿರ್ಬೋದು, ಎಲ್ಲವೂ ಕೂಡ ಒಂದು ಗುರುವಿನ ರೂಪವೇ. ಒಂದು ಎಲೆ ಇರ್ಬೋದು, ಹಣ್ಣಿರ್ಬೋದು, ಕಾಯಿ ಇರ್ಬೋದು, ಬೆಳಕನ್ನು ನೀಡ್ತಕ್ಕಂಥ ಸೂರ್ಯ ಇರ್ಬೋದು, ಹಣ್ಣುಗಳನ್ನು ನೀಡ್ತಕ್ಕಂಥ ಒಂದು ಮರಗಳಿರ್ಬೋದು, ಎಲ್ಲವೂ ಕೂಡ ಪಂಚಭೂತಗಳು ಕೂಡ, ಮಣ್ಣು ಇರ್ಬೋದು, ಎಲ್ಲವೂ ಕೂಡ ನಮಗೆ ಈ ಆರೋಗ್ಯವನ್ನು ನೀಡತಕ್ಕಂಥ ಗುರುಗಳೇ ಆಗಿದೆ. ಹಾಗಾಗಿ ಇದನ್ನು ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯ ಇವತ್ತು ಗುರುಪೂರ್ಣಿಮೆಯ ದಿನ ನಮ್ಮ ಸಂಸ್ಥೆಯಿಂದ ಆಗ್ತಾ ಇದೆ. ಸೊ ಎಲ್ಲ ಸಾರ್ವಜನಿಕರು ಆರೋಗ್ಯವನ್ನು ರಕ್ಷಣೆ ಮಾಡೋದಕ್ಕೆ ಈ ಗುರುವಿನ ಅರಿವನ್ನು ಮೂಡಿಸ್ಕೋಬೇಕು. ಆ ಗುರು ಅಂದರೆ ಅರಿವು ಅಂತ. ಈ ಅರಿವು ಅನ್ನೋದು ನಮ್ಮಲ್ಲೇ ಇದೆ. ಆ ಅರಿವನ್ನು ಮೂಡಿಸ್ಕೋಬೇಕು. ಆ ಗುರು ಎಲ್ಲೂ ಹೊರಗಡೆ ಹೇಳಿದ್ನಲ್ಲ, ಯಾರೋ ಒಬ್ಬ ವ್ಯಕ್ತಿ ನಮಗೆ ಪ್ರಾರಂಭ ತಂದೆ ತಾಯಿಗಳೇ ಗುರುಗಳಾಗಿ ಇದ್ದರೂ ಕೂಡ ಎಲ್ಲರೂ ಒಂದೊಂದು ರೀತಿಯಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಗುರುಗಳಾಗ್ತಾರೆ. ಹಾಗಾಗಿ ಗುರುಗಳ ಒಂದು ನೆನೆಸ್ತಕ್ಕಂಥದ್ದು ಇವತ್ತು ಆ ಯೋಗ ಅಂದರೆ connection with the all panchabhutas ಅಂತೀವಿ. ಅಂದರೆ ಎಲ್ಲ ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಣ್ಣು, ಕಾಯಿ, ಎಲೆ ಏನೇನಿದೆಯೋ ಪ್ರತಿಯೊಬ್ಬ ವ್ಯಕ್ತಿ ಇರ್ಬೋದು, ಪ್ರಾಣಿಗಳಿರ್ಬೋದು, ಎಲ್ಲರ ಜೊತೆ ಒಂದು ಒಳ್ಳೆಯ ಸೌಹಾರ್ದತೆಯನ್ನು ಬೆಳೆಸ್ಕೊಂಡಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಇಂತಹ ಒಂದು ಆರೋಗ್ಯವನ್ನು ನೀಡ್ತಕ್ಕಂಥ ಒಂದು ನಮ್ಮ ಸಂಯಮ ಸಂಸ್ಥೆ ಇವತ್ತು 22 ವಸಂತಗಳನ್ನು ಕಂಡಿರ್ತಕ್ಕಂಥದ್ದು ಅದು ನಮ್ಮ ಸೌಭಾಗ್ಯ. ಎಲ್ಲ ಸಾರ್ವಜನಿಕರಿಗೆ, ಸಂಯಮ ಯೋಗ ಬಂಧುಗಳಿಗೆ ಈ ಒಂದು ಕಾರ್ಯ ಯಶಸ್ವಿಯಾಗೋದಕ್ಕೆ ಅವರೆಲ್ಲ ಸಹಕಾರ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಪ್ರತಿಯೊಬ್ಬರು ಮನೆ ಮನೆಯಲ್ಲೂ ಯೋಗ, ಮನೆ ಮನೆಗೂ ಯೋಗ ತಲುಪಿಸ್ತಕ್ಕಂಥ ಕಾರ್ಯ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಎಲ್ಲರೂ ಯೋಗವನ್ನು ತಮ್ಮ ಜೀವನ ಶೈಲಿಯನ್ನಾಗಿ ಅಳವಡಿಸ್ಕೋಬೇಕು. ಯೋಗ ಅಂದರೆ ಕೇವಲ ಯೋಗಾಸನ ಅಥವಾ ಪ್ರಾಣಾಯಾಮ ಮಾಡ್ತಕ್ಕಂಥದ್ದಲ್ಲ, ಇವೆಲ್ಲ ಒಂದು ಭಾಗಗಳು. ಯೋಗ ಅಂದರೆ ಒಂದು ಜೀವನ ಶೈಲಿ. ಈ ಜೀವನ ಶೈಲಿಯನ್ನು ನಮ್ಮ ಜೀವನದ ಭಾಗವಾಗಿ ಅಳವಡಿಸಿಕೊಂಡ್ರೆ ನಿಜವಾಗ್ಲೂ ನಮ್ಮ ಸಮಾಜ ಸ್ವಸ್ಥವಾಗತ್ತೆ. ಸ್ವಸ್ಥಸ್ಯ ಸ್ವಸ್ಥ ರಕ್ಷಣಂ ಅಂತ ಆಯುರ್ವೇದ ಹೇಳುತ್ತೆ. ಸ್ವಸ್ಥವಾಗಿರೋರಿಗೆ ಒಂದು ಅವ್ರಿಗೆ ಸ್ವಸ್ಥತೆಯನ್ನು ಕೊಡೋದಕ್ಕೆ ನಮ್ಮ ಯೋಗ ಅತಿ ಅವಶ್ಯಕ, ಯೋಗ ಸಹಕಾರಿಯಾಗತ್ತೆ. ಆದ್ದರಿಂದ ಎಲ್ಲರೂ ಕೂಡ ಸಮಾಜ ಆರೋಗ್ಯವಾಗಿರಬೇಕಾದ್ರೆ ಪ್ರತಿಯೊಂದು ಕುಟುಂಬದ ಸದಸ್ಯರುಗಳು ಕೂಡ ಯೋಗದ ತತ್ವಗಳನ್ನು ಅಳವಡಿಸ್ಕೋಬೇಕು. ಪ್ರತಿ ಗಲ್ಲಿ, ಬಡಾವಣೆ, ಎಲ್ಲ ಮನೆ ಮನೆಯಲ್ಲೂ ಯೋಗವನ್ನು ಅಭ್ಯಾಸ ಮಾಡಬೇಕು. ಅದು ಜೊತೆಯಲ್ಲಿ ಯೋಗದ ತತ್ವಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಸ್ವಸ್ಥ ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಜೊತೆಯಲ್ಲಿ ಸಮಾಜದ ಜೊತೆಯಲ್ಲಿ ನಾವು ಒಳ್ಳೆಯ ಒಂದು ಸಮಾಜ, ಸದೃಢ ಸಮಾಜದ ಜೊತೆ ಒಂದು ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಒಳ್ಳೆಯ ದೇಶವನ್ನು ಕಟ್ಟಿದಾಗ ನಮ್ಮ ದೇಶ ವಿಶ್ವವಿಖ್ಯಾತಿ ಆಗೋದ್ರಲ್ಲಿ ಎರಡು ಮಾತುಗಳಿಲ್ಲ. ಇಂತಹ ಯೋಗವನ್ನು ನಮಗೆಲ್ಲ ನೀಡಿದಂಥ ಭಾರತೀಯ ಸಂಸ್ಕೃತಿ ಅದು. ಎಲ್ಲ ಮಹನೀಯರಿಗೆ ಇವತ್ತು ಆಷಾಢ ಪೂರ್ಣಿಮೆ ಅಂತೀವಿ, ವೇದವ್ಯಾಸರ ಒಂದು ಹುಟ್ಟುಹಬ್ಬ ಅಂತೀವಿ, ಜನ್ಮದಿನ ಅಂತ ನಾವು ಕರಿತೀವಿ.
ಈ ವೇದವ್ಯಾಸರು ನಮಗೆ ವೇದಗಳನ್ನು ವಿವಿಧ ರೂಪದಲ್ಲಿ 4 ವೇದಗಳಲ್ಲೇ ನೀಡಿ ನಮಗೆಲ್ಲ ಇದರ ಸಾರಾಂಶ ಬದುಕೋದು ಹೇಗೆ ಅಂತಕ್ಕಂಥದ್ದು ಕಲಿಸಿರ್ತಕ್ಕಂಥದ್ದು. ಬದುಕುವುದು ಹೇಗೆ ಅಂತ ಕಲಿಬೇಕಾದ್ರೆ ನಾವು ವೇದಗಳನ್ನು ವಿವಿಧ ರೂಪದಲ್ಲಿ ನಾವು ಅಧ್ಯಯನ ಮಾಡಬೇಕು. ಅದರ ಒಂದು ಭಾಗವೇ, ವೇದದ ಭಾಗವೇ ಯೋಗ ಆಗಿರೋದ್ರಿಂದ ಈ ಯೋಗವನ್ನು ಎಲ್ಲರೂ ಕಲೀಲಿ, ಕಲ್ತ್ಕೊಳ್ಳಿ. ತಾವು ಕಲಿತು ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಬಿ ಆ್ಯಂಡ್ ಮೇಕ್ ಅಂತ ತಾವು ಕಲಿಬೇಕು, ಸ್ವತಃ ಕಲಿತು ಎಲ್ಲರಿಗೂ ಅದನ್ನು ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಯಮ ಸಂಸ್ಥೆ disease free society spiritual path ಅಂತ ಒಂದು ಧ್ಯೇಯ, ವಿಷನ್ ಆ್ಯಂಡ್ ಮಿಷನ್ ಅಂತ ಇಟ್ಕೊಂಡು, ಅಂದರೆ ನಾವು ಚೆನ್ನಾಗಿರಬೇಕು ಅಂತ ಅಂದರೆ, ಸ್ವಸ್ಥವಾಗಿರಬೇಕು ಅಂತ ಅಂದರೆ ನಮ್ಮ ಸಮಾಜ ಸ್ವಸ್ಥವಾಗಿರಬೇಕು. ಅದಕ್ಕೆ ಡಿಸೀಸ್ ಫ್ರೀ ಸೊಸೈಟಿ ಅಂತೀವಿ. ಮಾನಸಿಕವಾದ ಆರೋಗ್ಯ, ಭಾವನಾತ್ಮಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಮತ್ತು ಇವೆಲ್ಲವನ್ನು ಹೆಚ್ಚಾಗಿ ನಾವು ಕಂಡುಕೊಂಡ್ರೆ ಆಧ್ಯಾತ್ಮಿಕ ಆರೋಗ್ಯ ಸಾಧ್ಯ. ಅದನ್ನು ಮನಗಂಡು ನಾವು ಒಂದು ಸಮಾಜ ನಾವು ಸ್ವಸ್ಥ ಮಾಡಬೇಕು ಅಂತ ಒಂದು ವಿಷನ್ ಇಟ್ಕೊಂಡು ಡಿಸೀಸ್ ಫ್ರೀ ಸೊಸೈಟಿ ಹಾಗೆ ಸ್ಪಿರಿಚುವಲ್ ಪಾತ್, ಆಧ್ಯಾತ್ಮಿಕ ಒಂದು ಗೊತ್ತಾದರೆ ನಾನು ಯಾರು ಅಂತಕ್ಕಂಥದ್ದು ಗೊತ್ತಾಗದೆ ಯೋಗ, ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳೋದೇ ಯೋಗ. ಅಂತಹ ತಿಳುವಳಿಕೆಯ ಕಾರ್ಯವನ್ನು ಮಾಡ್ತಾ ಇದೆ. ನಮ್ಮ ಆ ಗುರುಗಳ ಸ್ಥಾನವನ್ನು, ಎಲ್ಲರೂ ಗುರುಗಳೇ. ಸೊ ತಾವು ಒಬ್ಬರು ಗುರುಗಳ ಅಂತರಂಗದಲ್ಲಿರೋ ಗುರುವಿನ ಅರಿವನ್ನು ಮೂಡಿಸ್ತಕ್ಕಂಥ ಈ ಗುರುಪೂರ್ಣಿಮೆಯ ದಿನ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಒಳ್ಳೆಯದು. ಹಾಗಾಗಿ ಇವತ್ತು ವಿಶೇಷ ಏನಪ್ಪ ಅಂತ ಅಂದರೆ, First Eye News channel ಅವರು ನಮ್ಮ ಒಂದು ಸಂಯಮ ಸಂಸ್ಥೆಗೆ ಆಗಮಿಸಿ ತಮ್ಮ ಸಂಸ್ಥೆಯ ಮೂಲಕ ಯೋಗವನ್ನು ಎಲ್ಲರಿಗೂ ಪ್ರಚಾರ ಮಾಡಬೇಕು ಅನ್ನೋದನ್ನು ಉದ್ದೇಶದಿಂದ ಅವರು ಕೂಡ ಇವತ್ತು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆಯುಷ್ ಆಯುಕ್ತರಾದ ಶ್ರೀನಿವಾಸಲವರು ಕೂಡ ಆಗಮಿಸಿದ್ರು. ಅವರು ಆಶೀರ್ವಚನ ನೀಡಿ ಅವರು ಕೂಡ ತಮ್ಮ ಉದ್ದೇಶ ಮನೆ ಮನೆಗೂ ಆಯುರ್ವೇದವನ್ನು, ಆಯುಷ್ನ ತಲುಪಿಸಬೇಕು ಅಂತ ಉದ್ದೇಶದಿಂದ ಇವತ್ತು ಕೂಡ ಅವರು ನಮ್ಮ ಒಂದು ಸಂಸ್ಥೆಗೆ ಸಂಯಮ ಆರೋಗ್ಯಧಾಮಕ್ಕೆ ಆಗಮಿಸಿ ಅವರು ಎಲ್ಲರೂ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ನಮ್ಮ ಇಂದಿನ ಒಂದು ಪ್ರೊಫೆಸರ್ಸ್ಗಳು ಸಿದ್ಧಗಂಗಾ ಕಾಲೇಜಿನ ಎಲ್ಲ ಅಧ್ಯಾಪಕ ವರ್ಗದವರಿಗೆ ಇವತ್ತು ಒಂದು ಗುರುವಂದನೆಯನ್ನು ನಾವು ಈ ಗುರುಪೂರ್ಣಿಮೆ ದಿನ ಅರ್ಪಿಸಿದ್ದೇವೆ. ಎಲ್ಲ ಗುರುಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಯೋಗವನ್ನು ಎಲ್ಲರಿಗೂ ಆಯುಷನ್ನು ಮನೆವರೆಗೂ ತಲುಪಿಸ್ಬೇಕು ಅಂತ ಸಂಯಮ ಸಂಸ್ಥೆ ನಮ್ಮ ಒಂದು ದೃಢ ಹೆಜ್ಜೆಯನ್ನು ಇಟ್ಟು ಮುಂದೆ ಹೋಗ್ತಾ ಇದೆ. ಸೊ ಎಲ್ಲ ಸಾರ್ವಜನಿಕರು ಹೀಗೆ ಸಹಕಾರ ನೀಡಿದ್ರೆ ಎಲ್ರಿಗೂ ಆರೋಗ್ಯವನ್ನು ಕೊಟ್ಟು ಅದರ ಒಂದು ವಿಷನ್, ಮಿಷನ್, ಉದ್ದೇಶ, ಧ್ಯೇಯ ಏನಿದೆ ಅದನ್ನು ನಾವು ಎಲ್ಲರಿಗೂ ತಲುಪಿಸಿ ಅದು ಉದ್ದೇಶವನ್ನು ಸಾರ್ಥಕ ಮಾಡ್ಕೊಳ್ಳೋದಕ್ಕೆ ಆ ಒಂದು ಅನುಕೂಲ ಆಗುತ್ತೆ ಅಂತ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.